ಇವತ್ತು ಎದುರು ರಾಣಿ ಚೆನ್ನಮ್ಮ ಮೈದಾನ ಗಣಪತಿ ವಿಸರ್ಜನೆ ಮಾಡಿದ್ರಿ.
ಗಣೇಶೋತ್ಸವನೇ ಸ್ವತಂತ್ರ ಹೋರಾಟಕ್ಕೆ ಒಂದು ಹೊಸ ಆಯಾಮವನ್ನು ಕೊಟ್ಟಿದ್ದು. ಸಾವಿರದ ಎಂಟುನೂರ ತೊಂಬತ್ತ್ಮೂರರಲ್ಲಿ ಪೂನಾದಲ್ಲಿ ಯಾವಾಗ ಬಾಲಗಂಗಾಧರ ತಿಲಕರು ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭಿಸಿದರು, ಅದು ಸಮಾಜದಲ್ಲಿ ಒಂದು ಜಾಗೃತಿ ಮೂಡಿಸೋದಕ್ಕೆ ಕಾರಣ ಆಯಿತು. ಅದರ ಪರಿಣಾಮ ಸ್ವತಂತ್ರ ಹೋರಾಟಕ್ಕೆ ಒಂದು ಹೊಸ ರೂಪ ಸಿಕ್ತು. ಹಾಗೆಯೇ ದೇವರು ಅಂದರೆ ಬರೀ ಮನೇಲಿಟ್ಟು ಪೂಜೆ ಮಾಡೋಕ್ಕಲ್ಲ, ಅದು ಸಮಾಜ ಜಾಗೃತಿಗೆ, ಸಮಾಜವನ್ನು ಸಂಘಟಿಸೋದಕ್ಕೆ ಇರುವಂಥ ಒಂದು ಪ್ರೇರಣೆ ಮತ್ತು ಒಂದು ಶಕ್ತಿ ಅನ್ನುವಂಥದ್ರ ಅರಿವನ್ನು ಕೂಡ ಮೂಡಿಸ್ತು. ಅವತ್ತಿನಿಂದ ಇವತ್ತಿನವರೆಗೆ ಜಗತ್ತಿನ ಉದ್ದಗಲಕ್ಕೆ ಪ್ರಕೃತಿಯ ಜೊತೆಗೆ ಸಂಬಂಧ ಹೊಂದಿರತಕ್ಕಂಥ ನಾವು ಸಾರ್ವಜನಿಕ ಗಣೇಶೋತ್ಸವವನ್ನು ಆಚರಿಸ್ತಾ ಬಂದಿದ್ದೇವೆ. ಗಣೇಶೋತ್ಸವವೇ ಒಂದು ಆನಂದವನ್ನು ತಂದುಕೊಡುತ್ತೆ, ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತೆ. ಮತ್ತು ಪ್ರತಿ ದೇಶಕ್ಕೂ ತನ್ನದೇ ಆದಂಥ ಒಂದು ಆತ್ಮ ಇರುತ್ತೆ. ಭಾರತದ ಆತ್ಮ ಹಿಂದುತ್ವನೇ. ಹಿಂದುತ್ವ ಇಲ್ಲದೇ ಇದ್ದರೆ ಭಾರತ ಈ ಈ ಸ್ವರೂಪದಲ್ಲಿ ಎಲ್ಲಿರುತ್ತೆ? ಅದು ಕೇವಲ ಜಡವಾಗಿರುವಂಥ ಬರೀ ಪ್ರದೇಶ ಅಲ್ಲ, ಅದೊಂದು ಚೈತನ್ಯ. ಚೈತನ್ಯ ಅಂದರೆ ಹಿಂದುತ್ವ. ಹಿಂದುತ್ವನೇ ದೇಶದ ಒಂದು ಆತ್ಮ ಮತ್ತೊಂದು ಚೈತನ್ಯ.
ಡಿ ಜೆ ಹಚ್ಚುವ ವಿಚಾರದಲ್ಲಿ, ವಿಜಯೋತ್ಸವ ಮಾಡುವ ವಿಚಾರದಲ್ಲಿ ಸಾಕಷ್ಟು ಕಿರಿಕಿರಿ ಕೊಡ್ತಿದ್ದಾರೆ ರಾಜ್ಯ ಸರ್ಕಾರ.
ಈ ಸರ್ಕಾರ ನಂಗೆ ಅರ್ಥವೇ ಆಗಲ್ಲ. ಎಂಥದೋ F S S I certificate ಬೇಕು ಅಂತಾರೆ ಪ್ರಸಾದಕ್ಕೆ.
hmm
ಇವರಿಗೇನು ತಲೆಗಿಲೆ ನಟ್ಟಗೀತೋ ಇಲ್ವೋ, ತಲೆ ಕೆಟ್ಟವ್ರು ಏನಾರು ಅಲ್ಲಿ ಕುಂತವರೋ ಏನೂ ಅರ್ಥ ಆಗ್ತಿಲ್ಲ. ಈಗ ಇದಕ್ಕೆ ಇತ್ತೀಚೆಗಷ್ಟೇ ಅವರು ಈದ್ ಮಿಲಾದ್ ಮಾಡಿದ್ರು. ಅವಾಗ ಯಾವ ಕಂಡೀಷನ್ನು ಇರಲಿಲ್ಲ. ಹಿಂದೂ ಹಬ್ಬ ಬರ್ತಿದ್ದಂಗೆ ಇವ್ರ ಕಂಡೀಷನ್ ಎಲ್ಲ ಹೊರಗಡೆ ಬಂದುಬಿಡ್ತವೆ. ಇವರಿಗೆ ಇವರಿಗೆ ಹಿಂದೂ ಹಬ್ಬಕ್ಕೆ ತೊಂದರೆ ಕೊಡೋದೇ ಇವ್ರ ಜಾತ್ಯತೀತತೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಹಿಂದೂಗಳನ್ನು ಟಾರ್ಗೆಟ್ ಮಾಡೋದು, ಹಿಂದೂ ಹಬ್ಬಕ್ಕೆ ಹಬ್ಬ ತೊಂದರೆ ಕೊಡೋದು ಇವ್ರದ್ದು ಇದು ಜಾತ್ಯತೀತನೇ ಅಂತ ಅಂದ್ಕೊಂಡಿದ್ದಾರೆ. ಬಹಳ ಕಾಲ ಇದು ನಡೆಯಲ್ಲ. ಯಾವತ್ತಿದ್ರೂ ಒಂದಿನ ಫುಲ್ ಸ್ಟಾಪ್ ಆಗಲೇಬೇಕು, ಆಗುತ್ತೆ. ಇವ್ರ ಸರ್ಕಾರಕ್ಕೂ ಫುಲ್ ಸ್ಟಾಪ್ ಆಗುತ್ತೆ.
ಸರ್, ಸಿ ಎಂ ಅವರ ಮಂಡತನ.